ಕಿತ್ತುಕೊಂಡೆ. ನನ್ನಿಂದ ಆದ ಅಪರಾಧವಾದರೂ ಏನು ಹೇಳು ತಂದೆ, ಹೇಳು ತಂದೆ, ಹೇಳು. 20 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಗಳು ಕೊಲೆಯಾಗಿ ಹೋದರು. ಈ ಊರಿನ ಉಷಾಬರಿಯೇ ಬೇಡವೆಂದು ವಿದೇಶಕ್ಕೆ ನನ್ನ ತಂಗಿಯನ್ನು ಮದುವೆ ಮಾಡಿಕೊಟ್ಟೆ. ಅವಳ ಮಡಿಲಲ್ಲಿ ಬರುವ ಮುನ್ನವೇ ಅವಳ ಗಂಡ ಸ್ಮಶಾನ ಸೇರಿದ.
ಆದರೂ ಅನ್ಯಾಯವಾದರೂ ಹೇಳು.
ಅನ್ಯಾಯವಾದರೂ ಏನು ಹೇಳು ತಂದೆ, ಹೇಳು. ನಾನಿನ್ನು ಬದುಕಲೇ ನಾನು ಸಾಯಲೇಬೇಕು.
ನಾನು ಸಾಯುತ್ತೇನೆ.
ನಾನು ಸಾಯುತ್ತೇನೆ.
ನಿಲ್ಲು. ಗಂಭೀರವಾಗಿ ನೋಡು. ನಿಲ್ಲು.
ನಾನಿನ್ನು ಸಾಯುತ್ತೇನೆ, ಸಾಯುತ್ತೇನೆ.
ನಿಲ್ಲು ಹುಚ್ಚ. ಸತ್ತು ಏನು ಸಾಧಿಸುತ್ತೀಯ ನೀನು? ನೀನು ಬದುಕಬೇಕು.
ಯಾರು?
ಮತ್ತೆ ಸಹಿತ ನೋಡು ಗಾಬರಿಯಿಂದ. ಯಾರು?
ಯಾರು?
ನಾನು ಯಾರಾದರೂ ಇರಲಿ, ನಿನಗೇನು? ಈಗ ನೀನು ಬದುಕಬೇಕು. 20 ವರ್ಷಗಳ ಹಿಂದೆ ನಿನ್ನ ತಂದೆ ತಾಯಿಯ ಕೊಲೆಯಾದವರು. ಈಗ ನಿನ್ನ ತಂಗಿಯ ಗಂಡ. ಇದೇ ರೀತಿ ಹಲವಾರು ಜನರು ಈ ಚಾಂಡಾಲರ ದರ್ಪಕ್ಕೆ ಬಲಿಯಾಗಿದ್ದಾರೆ. ಆ ಕಲಿಯುಗದ ರಾಕ್ಷ.